Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ತೀನಿ. ಇವತ್ತು ಭಾನುವಾರ ಬೆಳಗ್ಗಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಚಿಕ್ಕಪೇಟೆಗೆ ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಹೆಬ್ಬಾಳಕ್ಕೆ ಆಟೋದಲ್ಲಿ ಬಂದ್ವಿ. ಬಟ್ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಆಟೋ ಹೋಗಲ್ಲ ಅಂತ ಹೇಳ್ಬಿಟ್ಟು ದೂರದಲ್ಲೇ ನಿಲ್ಲಿಸ್ಬಿಟ್ಟ ಬಸ್ ಸ್ಟಾಪ್ಗಿಂತ. ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ತುಂಬಾ ಬಿಸಿಲಿತ್ತು ಇವತ್ತಂತೂ. ಸೊ ಆದ್ಯ ಮಾಮ ಎತ್ಕೊ ಕಾಲು ನೋಯ್ತೈತೆ ಬಿಸಿಲು ಅಂತ ಹೇಳ್ಬಿಟ್ಟು ಸೊ ನನ್ನ ತಮ್ಮನೂ ಕೂಡ ಎತ್ಕೊಂಡು ಹೋಗ್ತಾ ಇದ್ದಾನೆ. Because ನಮ್ಮದೆಲ್ಲ ಸ್ಯಾರೀಸ್ ಇನ್ನೂ ಆಗಿರಲಿಲ್ಲ. ಫಿಫ್ಟೀನ್ ಡೇಸಿಂದ ಸ ಇದೇ ಶಾಪಿಂಗೇ ಸರಿ ಹೋಗ್ಬಿಟ್ಟಿದೆ ನೋಡಿ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದಾದಮೇಲೆ ಇನ್ನು ನನ್ನ ತಂಗಿಗೆ ಶ ಹಸ್ಬೆಂಡ್ ಅಂದರೆ ಮದುವೆ ಆಗ್ತಾನಲ್ಲ, ಆ ಹುಡುಗನಿಗೆ ಶೂಟ್ ಕೊಟ್ಟಿದ್ವಿ ಸ್ಟಿಚ್ ಮಾಡಲಿಕ್ಕೆ. ಅದು ಕಲರ್ ಸ್ವಲ್ಪ ವೇರಿಯೇಷನ್ ಇತ್ತು, ತರಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ಬಟ್ಟೆ ತರಿಸಿದಾರಾ ಏನು ಅಂತ ಚೆಕ್ ಮಾಡೋಣ ಅಂತ ಹೋದ್ವಿ. ಬಟ್ ಅದು ಕಲರ್ ಸ್ವಲ್ಪ ಬೇರೆ ಅಂತ ಹೇಳಿಬಿಟ್ಟು ಬಿಲ್ಲು ನಾವು ತಂದಿರಲಿಲ್ಲ, ಮನೆಯಲ್ಲೇ ಇಟ್ಟಿದ್ವಿ. ಹಾಗಾಗಿ ಅವರು ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊಂಡಿರ್ತಾರಲ್ವ, ಸೊ ಆ ಬಿಲ್ಲಲ್ಲಿ ಚೆಕ್ ಮಾಡಿದ್ರು ಸಿಗಲಿಲ್ಲ. ಹಾಗಾಗಿ ಬಿಲ್ ತೊಗೊಂಬಂದೆ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಸರಿ ಬಸ್ಸಲ್ಲೇನು ಹೋಗಲಿಲ್ಲ, ಮಕ್ಕಳನ್ನ ಬಿಸಿಲಲ್ಲಿ ಹಾಕ್ಕೊಂಡಂತ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಸೊ ಆನ್ the way ಹೋಗ್ಬೇಕಾದ್ರೆ ವಿನ್ಸನ್ ಮ್ಯಾನರಲ್ಲಿ ಸೊ ಇವತ್ತು ಗಾಂಧಿ ಜಯಂತಿ ಆಗಿರೋದ್ರಿಂದ ನೋಡಿ ಗಾಂಧಿ ವೇಷ ಹಾಕ್ಕೊಂಡು ನಾವೇನು ಮಾಡ್ತಾಯಿದ್ರೆ ಫೋಟೋ ತಗೊತಾ ಇದ್ದೆ ಅಲ್ವಾ ವೀಡಿಯೋ, ಸರಿ ನಿಲ್ಲಿಸ್ತೀನಿ, ನಿಲ್ ಫೋಟೋ ಮತ್ತು ಸೆಲ್ಫಿ ಏನಾದರೂ ತೊಗೊಳಗಿದ್ರೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಪಾಪ ಅವರು ಅಲ್ಲಿ ನಿಲ್ಲಿಸಿದ್ರು. ಸೊ ನಮಗೋಸ್ಕರ ನಿಲ್ಲಿಸೋದಕ್ಕೆ ತುಂಬ ಜನ ಬಂದು ಅಲ್ಲಿ ಫೋಟೋಸ್ ತೊಗೋತಿದ್ರು. Because Gandhi Jayanti ವಿಶೇಷ ಅಲ್ವಾ, ಹಾಗಾಗಿ ಅವರು ಕೂಡ ಡ್ರೆಸ್ ಮಾಡ್ಕೊಂಬಂದಿದ್ರು ಅಂತ ಹೇಳಿಬಿಟ್ಟು ಸೊ ನಾವು ನಿಲ್ಲಿಸಿದ್ದಕ್ಕೆ ಅಲ್ಲಿ ಅಂದರೆ ಆನ್ the way ಹೋಗೋರೆಲ್ಲ ಬಂದು ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡ್ರು. ಸೊ ಅಲ್ಲಿಂದ ಹೊರಟು ಮತ್ತು ಚಿಕ್ಕಪೇಟೆಗೆ ಹೋದ್ವಿ. ತುಂಬಾ ರಶ್ ಇತ್ತು ಚಿಕ್ಕಪೇಟೆಯಲ್ಲಿ. ಸೊ ಇವತ್ತು ಲೀವ್ ಬೇರೆ ಇತ್ತಲ್ವಾ, ಹಾಗಾಗಿ ತುಂಬಾ ರಶ್ ಇತ್ತು. ಸೊ ನೋಡಿ ತೋ ಬೇರೆಯವ್ರಿಗೆ ತೋರಿಸೋದ್ರಲ್ಲಿ ಬ್ಯುಸಿ ಇದ್ದರು, ಹಾಗಾಗಿ ಕುತ್ಕೊಳ್ಳಿ ಅಂತ ಹೇಳಿಬಿಟ್ಟು ಕುಳ್ಸಿದ್ರು. ತೊಗೊಂಬರ್ತೀನಿ ಸ್ಯಾರೀಸು ನಾವು ಹೇಳಿರೋ ರೇಂಜ್ಗೆ ಕುಳ್ಸಿದ್ರು. ಸೊ ಹಾಗಾಗಿ ಕುತ್ಕೊಂಡಿದ್ವಿ. ಅಲ್ಲೇನೋ ಸೆಟ್ ಆಗಲಿಲ್ಲ, ಮತ್ತು ಬೇರೆ ಅಂಗಡಿಗೆ ಬಂದ್ವಿ ನಾವು. ಸೊ ಅಲ್ಲೂ ಕೂಡ ನೋಡ್ತಾ ಇದ್ದೀವಿ. ಇವರಿಬ್ಬರು ತರಲೆ ನೋಡಿ, ಆದ್ಯ ಮತ್ತು ಗೋಕುಲ್ದ ತರಲೆ ನೋಡಿ, ಏನು ತರಲೆ ಮಾಡ್ತಾ ಇದ್ದಾರೆ. ಅವರಿಬ್ಬರು ಜೋಡಿ ಸರಿಯೋಯ್ತು. ಸೊ ಆಟ ಆಡ್ಕೊಂಡಿದ್ರು ಪಾಪ, ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳಂತೂ. ಬಟ್ ನಮಗಂತೂ ಸುತ್ತಾಡಿ ಸುತ್ತಾಡಿ ದೇವರನ್ನ ಕಾಲೇ ನೋವು ಬಂದ್ಬಿಡ್ತು. ಸೊ ಅಷ್ಟು ಕಾಲು ನೋವಿತ್ತು ನನಗಂತೂ, ಸಾಕಾಗೋಯ್ತು ಅಂತಲೇ ಹೇಳ್ಬೋದು. ಈ ಮಕ್ಕಳನ್ನ ಹಾಕ್ಕೊಂಡು ಸುತ್ತಾಡೋದಂತೂ. ಮೈಸೂರು ಸಿಲ್ಕ್ ಸ್ಯಾರಿ ನೋಡ್ತಾಯಿದ್ರು ನಮ್ಮಮ್ಮ, because ಅವ್ರಿಗೆ ಮೈ ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವ್ರನ್ನ ಅವರು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ರು. ಇನ್ನು ಅವ್ರು ತೋರಿಸೋಷ್ಟರಲ್ಲಿ ನಾನೇ ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಮಾಡಿಕೊಂಡೆ.
ಸೊ ಈ ಮಕ್ಕಳ ಎಂಜಾಯ್ಮೆಂಟ್ ನೋಡಿ, ಏನು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಆದ್ಯ ಅಂತೂ ಫುಲ್ಲು ಎಂಜಾಯ್ ಮಾಡಿದ್ಲು. ಸೊ ಇನ್ನೊಂದು ಅಂಗಡಿಗೆ ಬಂದ್ವಿ. ಅಲ್ಲೂ ನಮಗೇನು ಇಷ್ಟ ಆಗಲಿಲ್ಲ ಸ್ಯಾರೀಸು, ಅಷ್ಟಕ್ಕಷ್ಟೇ. ಸೊ ತೋರ್ಸೋಕ್ಕೆ ಒಂದು ಅರ್ಧ ಅರ್ಧ ಅವರ್ ಮುಕ್ಕಾಲು ಅವರ್ ಮಾಡ್ತಿದ್ರು ಅವರು. ಅದಾದಮೇಲೆ ನೋಡಿ ಈ ಶಾಪಿಗೆ ಬಂದ್ವಿ. ಸೊ ಇಲ್ಲಿ ಸ್ವಲ್ಪ ಓಕೆ ಓಕೆ ಅನಿಸ್ತು ನಮಗೆ. ಹಾಗಾಗಿ ಮೂರು ಸ್ಯಾರಿ ತೊಗೊಂಡ್ವಿ, ನನಗೆ, ನನ್ನ ತಂಗಿಗೆ, ಮತ್ತು ಇನ್ನೊಂದು ತಂಗಿ, ನನಗೆ, ನನ್ನ ತಂಗಿಗೆ ಮತ್ತು ನನ್ನ ತಮ್ಮನ ಹೆಂಡ್ತಿಗೆ ತೊಗೊಂಡು. ಸೊ ಅದಾದಮೇಲೆ ಮಕ್ಳಿಗೆ ಬಟ್ಟೆ ನೋಡೋಣ ಅಂತ ಸುದರ್ಶನ್ ಸಿಲ್ಕ್ ಅಂತ ಹೋದ್ವಿ. ಸೊ ಅಲ್ಲೂ ಕೂಡ ಮಕ್ಕಳ ಬಟ್ಟೆ ಎಷ್ಟೊಂದು ಇಷ್ಟ ಆಗಿಲ್ಲ, because ನಾವು ಹುಡುಕ್ತಾ ಇದ್ದಿದ್ದು ರಿಸೆಪ್ಷನ್ಗಲ್ವಾ. ಸೊ ಅಷ್ಟು ನನಗೆ ಇಷ್ಟ ಆಗಿಲ್ಲ ಕಲೆಕ್ಷನ್ಸು. ಹಾಗಾಗಿ ಅಲ್ಲಿಂದ ಮತ್ತೆ ಹೋಗ್ತಾ ಇದ್ದೀವಿ. ಮಕ್ಕಳ ಬಟ್ಟೆ ಏನು ಅಷ್ಟು ಸಿಕ್ಕಿಲ್ಲ, ಹಾಗಾಗಿ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ, ಯಾವಾಗಾದರೂ ಸಂಡೇ ಯಾವಾಗಾದರೂ ಮತ್ತೆ ಬರೋಣ ಅಂತ ಹೇಳಿಬಿಟ್ಟು ವಾಪಸ್ ಮನೆಗೆ ಬಂದ್ವಿ. ಇದು ಪುಟ್ಟ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.